ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, ಎಂ ತ್ರೀ ಚಾನಲ್ಗೆ ಸ್ವಾಗತ. ಕಾಂಗ್ರೆಸ್ ಪಾರ್ಟಿ ಲೀಡರ್ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ನ್ಯಾಯ್ ಯಾತ್ರೆ ಮಾಡ್ತಿರ್ಬೇಕಾದ್ರೆ ಜಮ್ಮು ಕಾಶ್ಮೀರ್ ಕ್ಯಾಪಿಟಲ್ ಶ್ರೀನಗರದ ಲಾಲ್ ಚೌಕ್ನಲ್ಲಿರೋ ಅಂಗಡಿಲಿ ಐಸ್ ಕ್ರೀಮ್ ತಿಂದರು. ಯಾಕೋ ಐಸ್ ಕ್ರೀಮ್ ತಿಂತ ತಿಂತ ಮೋದಿ ಅವರು ನೆನಪಾಗಿರ್ಬೇಕು ಅನ್ಸುತ್ತೆ. ಅದಕ್ಕೆ ರಾಹುಲ್ ಗಾಂಧಿ ಅವರು
ये मेरा जहां, ये मेरा घर, मेरा आशियां, ये मेरी दुनिया, तेरा काम क्या है यहाँ।
ಅಂತ ವಿತೌಟ್ ಸೆಕ್ಯೂರಿಟಿ ಇಲ್ಲದೆ, ನಾನು ಪಂಜರದ ಪಕ್ಷಿಯಲ್ಲ, ನನಗೆ ಲಿಮಿಟ್ಸ್ ಇಲ್ಲ, ಇದು ನನ್ನ ರಾಜ್ಯ, ನಾನು ಎಲ್ಲಿಗೆ ಬೇಕಾದರೂ ಹೋಗ್ತೀನಿ, ಎಲ್ಲಿಗೆ ಬೇಕಾದರೂ ಬರ್ತೀನಿ, ನಾನು ಸ್ವೇಚ್ಛಾ ಜೀವಿ ಅಂತ ಹೇಳಿ ಅಲ್ಲಿಂದ ಬೈಕ್ ತಕೊಂಡು ಲಡಾಖ್ ಕಡೆ ಹೊರಟ್ರು. ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥ ಮಾತಿಗೆ ಅಮಿತ್ ಶಾ ಅವರು ಜಮ್ಮು ಕಾಶ್ಮೀರದ ರಾಂಬಾನ್ನಲ್ಲಿ ನಡೆದಿರ್ತಕ್ಕಂಥ ಎಲೆಕ್ಷನ್ ಪ್ರಚಾರದಲ್ಲಿ ಒಂದ್ ಮಾತು ಹೇಳಿದ್ರು. ಅದೇನಂದ್ರೆ, ರಾಹುಲ್ ಬಾಬಾ ಕಾಶ್ಮೀರದಲ್ಲಿ ಸ್ವೇಚ್ಛವಾಗಿ ಓಡಾಡ್ತಿದ್ದೀನಿ, ನನ್ನ ತಡೆಯೋರು ಯಾರೂ ಇಲ್ಲ ಅಂತ ಹೇಳಿದ್ರು. ಈ ಸ್ವೇಚ್ಛೆನ ತಂದು ಕೊಟ್ಟಿರೋದೇ ಮೋದಿ ಸರ್ಕಾರ. ಇದನ್ನ ನೆನ್ಪಿಟ್ಕೋಬೇಕು ರಾಹುಲ್ ಬಾಬಾ. ಯಾಕಂದ್ರೆ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಹತ್ತರ ಟೈಮಲ್ಲಿ ಜಮ್ಮು ಕಾಶ್ಮೀರದಲ್ಲಿ ರಕ್ತಪಾತದ ಹಾದಿಲಿ ಪಾಕಿಸ್ತಾನದ ಧ್ವಜಗಳು ಆರ್ಭಟದಿಂದ ಹಾರಿದ್ವು. ಅದನ್ನ ನೋಡಿದ ಕಾಂಗ್ರೆಸ್ ಸರ್ಕಾರದ ಮಾಜಿ ಹೋಮ್ ಮಿನಿಸ್ಟರ್ ಸುಶೀಲ್ ಕುಮಾರ್ ಶಿಂಧೆ ಅವರು ಅಧಿಕಾರದಲ್ಲಿ ಇರಬೇಕಾದ್ರೆ ದೇಶ ಭದ್ರತೆನ ಕಾಪಾಡಿಕೊಳ್ಳೋ ಕೆಲಸನ ವಹಿಸ್ಕೊಂಡು ಜಮ್ಮು ಕಾಶ್ಮೀರದಲ್ಲಿ ಕಾಲಿಡಕ್ಕೆ ನನಗೆ ಭಯ ಆಗ್ತಾ ಇದೆ, ನನ್ನ ಕೈ ಕಾಲೆಲ್ಲ ಗಡಗಡ ಅಂತ ನಡುಗ್ತಾ ಇದೆ ಅಂತ ಹೇಳಿದ್ರು. ಅಲ್ಲ ಗುರು, ಅಧಿಕಾರದಲ್ಲಿರೋ ದೇಶದ ಹೋಮ್ ಮಿನಿಸ್ಟರೇ ಹಾಗಂದ್ರೆ ಅಲ್ಲಿರೋ ಸಾಮಾನ್ಯ ಪ್ರಜೆ ಗತಿ ಏನೋ ಆ ದೇವರೇ ಬಲ್ಲ. ಅಧಿಕಾರದಲ್ಲಿ ಇದ್ಕೊಂಡೇ ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ಸ್ಥಾಪನೆ ಮಾಡೋಕ್ಕಾಗ್ಲಿಲ್ಲ. ಅದೇ ಅಧಿಕಾರದಲ್ಲಿ ಇದ್ಕೊಂಡೇ ಭಯಕ್ಕೆ ಧೈರ್ಯ ತುಂಬಿದೆ ಇವತ್ತು ಮೋದಿ ಸರ್ಕಾರ. ಸುಶೀಲ್ ಕುಮಾರ್ ಶಿಂದೆ ಅವರೇ, ಒಂದ್ಸಲ ನೀವು ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಜೊತೆ ಸೇರಿ ಕಾಶ್ಮೀರದಲ್ಲಿರೋ ಲಾಲ್ ಚೌಕ್ನ ವಿಸಿಟ್ ಮಾಡಿ, ನೀವು ನಿಮ್ಮ ಫ್ಯಾಮಿಲಿ ಜೊತೆ ಐಸ್ ಕ್ರೀಮ್ ತಿನ್ನಿ, ಇಡೀ ಫ್ಯಾಮಿಲಿ ಆರಾಮಾಗಿ ಸುತ್ತಾಡಿ, ನೀವು ಯಾವುದಕ್ಕೂ ಭಯಪಡಬೇಡಿ, ಟೆನ್ಷನ್ ತಗೋಬೇಡಿ, ಇಲ್ಲಿ ಯಾವುದೇ ಥರ ದಾಳಿಗಳಾಗಲ್ಲ, ದಾಳಿ ಮಾಡೋಕ್ಕೂ ಧೈರ್ಯ ಸಾಲಲ್ಲ, ಯಾಕಂದ್ರೆ ಇಲ್ಲಿರೋದು ಮೋದಿ ಸರ್ಕಾರ ಅಂತ ಹೇಳಿದ್ರು. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ.